ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸೂರ್ಯಕಲಾ ಸುರೇಶ್. ಸಮಸ್ತ ಕನ್ನಡ ನಾಡಿನ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯ. ದಯವಿಟ್ಟು ಕನ್ನಡದಲ್ಲಿ ವ್ಯವಹರಿಸಿ, ಕನ್ನಡದಲ್ಲಿ ಬರೆಯಿರಿ, ಕನ್ನಡದಲ್ಲಿ ಓದಿರಿ ಮತ್ತು ಕನ್ನಡದಲ್ಲಿ ಮಾತಾಡಿ. ಇದು ನಾನು ನಿಮಗೆ ಕೊಡ್ತಕ್ಕಂಥ ಒಂದು ರಾಜ್ಯೋತ್ಸವದ ಸಂದೇಶ. ನಾವು ಸುಮಾರು 30-35 ವರ್ಷದಿಂದ ರಾಜ್ಕುಮಾರ್ ಅವರ ಅಭಿಮಾನಿಯಾಗಿ, ಅಭಿಮಾನಿಗಳ ಸಂಘ ಮತ್ತು ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಬಳಗ ಈ ಸಂಘಟನೆ ಮುಖಾಂತರ ಬೆಳಕಿಗೆ ಬಂದವು. ನಮ್ಮ ಸಂಸ್ಥೆಯನ್ನು ಬಾಬುಗೌಡ ಪಾಟೀಲ್ ಅವರು ಸಂಸ್ಥಾಪನೆ ಮಾಡಿದರು, ಶಿವಾನಂದ ಕುಳ್ಳೊಳ್ಳಿ, ಆಮೇಲೆ ವೀರೇಶ್ ಕಲಾದಿ, ಬಸವರಾಜ್ ಬಳಗಾರ್, ಆಮೇಲೆ ರಾಜು ಶಿವಣಗಿ, ನಂತರ ನಮ್ಮ ಸಾಕಷ್ಟು ಅಭಿಮಾನಿಗಳು ಸಂಸ್ಥೆ ಇದ್ದಾರೆ. ಮಲ್ಲಿಕಾರ್ಜುನ್ ಬೊಮ್ಮಣ್ಣವರು, ಸೋಮಶೇಖರ್ ಜವಳಿಗಿ, ಶಶಿಕಾಂತ್ ಕಟ್ಟಿಮಣಿ, ಹೀಗೆ ಎಲ್ಲರ ಒಂದು ಪರಿಶ್ರಮದಿಂದ ಬಹಳ ವರ್ಷದಿಂದ ಕನ್ನಡ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಆ ಸಂಸ್ಥೆಯ ಮೂಲಕ ಸಾಕಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಮಾಡಿದ್ದೀವಿ ಅಂದರೆ ನಮ್ಮಿಂದ ನೀವು ಮಾಡಿಸಿದ್ರಿ. ನಮ್ಮ ಕಾರ್ಯಕ್ರಮಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದು ಹೋಗಿದ್ದಾರೆ, ರಾಘವೇಂದ್ರ ರಾಜ್ಕುಮಾರ್ ಬಂದು ಹೋಗಿದ್ದಾರೆ, ಆಮೇಲೆ ಟೈಗರ್ ಪ್ರಭಾಕರ್ ಬಂದಿದ್ದರು, ವಿಜಯ ರಾಘವೇಂದ್ರ ಬಂದಿದ್ದರು, ಶ್ರೀನಾಥ್, ಶ್ರೀನಿವಾಸ ಮೂರ್ತಿ, ತುಂಬ ಕಲಾವಿದರನ್ನ ಕರೆಸಿ ಕಾರ್ಯಕ್ರಮಗಳನ್ನ ಜಮಖಂಡಿ ನಗರದಲ್ಲಿ ಮಾಡಿದಂಥವ್ರು. ಸಾಕಷ್ಟು ಕನ್ನಡ ಪರ ಹೋರಾಟಗಳು, ಜಾಗೃತಿ ವೇದಿಕೆಗಳು, ಆಮೇಲೆ ಈ ಉಚಿತ ನೇತ್ರ ಪರೀಕ್ಷೆ, ಆಮೇಲೆ ಉಚಿತ ಆರೋಗ್ಯ ಪರೀಕ್ಷೆ, ರಕ್ತದಾನ ಶಿಬಿರ, ಈ ರೀತಿ ಬೇರೆ ಬೇರೆ ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಈ ಮೂಲಕ ಗುರುತಿಸಿಕೊಂಡಿದ್ದೇವೆ. ರಾಜ್ಕುಮಾರ್ ಅವರು ಕೂಡ ತಮ್ಮ ಹೊಟ್ಟೆಪಾಡಿಗಾಗಿ ಚಿತ್ರರಂಗಕ್ಕೆ ಬಂದರು. ಕೇವಲ ತಾವು ತಮ್ಮ ಬದುಕು ಗಂಡ ಹೆಂಡತಿ ಅಂತ ಬಾಳಿ ಬದುಕಿದವರಲ್ಲ. ಅವರು ತಮ್ಮದೇ ಆದ ರೀತಿಯಲ್ಲಿ ಕಲಾ ಸೇವೆ ಮಾಡುತ್ತಾ ಕನ್ನಡದ ಪರವಾಗಿ ಎದ್ದು ನಿಂತು ಎಲ್ಲ ಒಂದು ಕನ್ನಡದ ಕೆಲಸಗಳಿಗೆ ಕೈ ಜೋಡಿಸಿ ಆ ಕೆಲಸವನ್ನು ಯಶಸ್ವಿಗೊಳಿಸುವಲ್ಲಿ ಬಹಳ ದೊಡ್ಡ ಪಾಲು ಡಾಕ್ಟರ್ ರಾಜ್ಕುಮಾರ್. ಅಂಥ ಒಬ್ಬ ಮಹನೀಯರೇ ನಮ್ಮ ಈ ನಾಡಿನ ಒಂದು ದೊಡ್ಡ ಹೆಮ್ಮೆ ಮತ್ತು ಈ ನಮ್ಮ ಕನ್ನಡದ ಒಂದು ದೊಡ್ಡ ಆಸ್ತಿ. ಅದಕ್ಕೆ ನಾನು ಹೇಳೋದೇನಪ್ಪ ಅಂತಾರೆ, ಅಂಥ ಮಹನೀಯರು ಹುಟ್ಟಿರ್ತಕ್ಕಂಥ ಈ ಕನ್ನಡ ಪುಣ್ಯ ಭೂಮಿಯಲ್ಲಿ ಜನಿಸಿದ ನಾವು ನೀವುಗಳೆಲ್ಲ, ನಾವು ನೀವು ಅದನ್ನು ಕನ್ನಡವನ್ನು ಬೆಳೆಸೋದು ಬೇಕಾಗಿಲ್ಲ, ಉಳಿಸ್ಕೊಂಡು ಹೋದ್ರೆ ಸಾಕು. ಯಾಕಂದರೆ ಕನ್ನಡ ನಿನ್ನೆ ಮೊನ್ನೆ ಹುಟ್ಟಿದ್ದಲ್ಲ, 2000 ವರ್ಷಗಳ ಇತಿಹಾಸ ಇದೆ. ಅಂಥ ಕನ್ನಡವನ್ನು ಪ್ರತಿದಿನ, ನಮ್ಮ ಒಂದು ಭಾಷೆ ಮಾತ್ರ ಅಲ್ಲ, ಅದು ನಮ್ಮ ಉಸಿರು. ಅಂಥ ಕನ್ನಡವನ್ನು ಪ್ರತಿದಿನ ಬಳಸಿ, ಉಳಿಸಿ ಮತ್ತು ಅತ್ಯಂತ ಪ್ರೀತಿಯಿಂದ ಎಲ್ಲರ ಜೊತೆ ಬೆರೆತು ಕನ್ನಡ ರಾಜ್ಯೋತ್ಸವದ ಸಂಭ್ರಮವನ್ನು ಆಚರಿಸುತ್ತಾರೆ. ಮತ್ತೆ ನಾನು ನಿಮಗೆ ಬರ್ತೇನೆ. ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಜೈ ಕರ್ನಾಟಕ.